ಓಂ ಕೇಂ ಕೇತುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಕೇತು ಕನ್ಯಾ ರಾಶಿನ ಬಿಟ್ಟು ಸಿಂಹರಾಶಿನ ಪ್ರವೇಶ ಆಗ್ತಾ ಇದೆ. ಹದಿನೆಂಟನೇ ತಾರೀಕು ಮೇ ಪ್ರವೇಶ ಆದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಡಿಸೆಂಬರ್ ಐದನೇ ತಾರೀಕುವರೆಗೂ ಕೂಡ ಸಿಂಹರಾಶಿನಲ್ಲಿ ಫಲ ಕೊಡ್ತಾನೆ ಕೇತು. ಸೊ ಹಾಗೆ ಇಂಪಾರ್ಟೆಂಟು ಒಂದು ಹೇಳಬೇಕು ಅಂದ್ಕೊಂಡೆ. ಸೊ ದಯವಿಟ್ಟು ಯಾರು ಈ ಗುರೂಜಿ ಸ್ವಾಮೀಜಿ ಕರೆಯೋಕ್ಕೆ ಹೋಗಬೇಡಿ. Please call me sir, only sir. Okay, ಇವತ್ತಿಂದ ಹೇಳ್ತಾ ಇದ್ದೀನಿ. ಸುಮಾರು ಜನಕ್ಕೆ ಕನ್ಸಲ್ಟೇಷನಲ್ಲಿ ಮಾತ್ರ ಹೇಳ್ತಾ ಇದ್ದು, ಸೊ ಸ್ಟ್ರಾಂಗಾಗಿ ಹೇಳ್ತಾ ಇದ್ದೀನಿ, ಓನ್ಲಿ ಸರ್ ಅಂತ ಹೇಳ್ತಕ್ಕಂಥದ್ದು ಮಾಡಿ. ಯಾಕೆಂದರೆ ಪ್ರತಿಯೊಂದಕ್ಕೂ ಯೂನಿವರ್ಸ್ ಎನರ್ಜಿ ಅಂತ ಇರುತ್ತೆ. ನಮಗೆ ಈ ಗುರೂಜಿ, ಗುರುಗಳೇ, ಸ್ವಾಮೀಜಿ ಕರೆಸ್ಕೊಳ್ಳೋಕೆ ಇಷ್ಟ ಇಲ್ಲ. ಏಕೆಂದರೆ ಇದು ದೇವ್ರು ಕೊಟ್ಟಿರೋ ಪ್ರೊಫೆಷನ್ ಅಷ್ಟೇ. ಜೀವನದಲ್ಲಿ ಒಂದು ವೃತ್ತಿ ಕೊಟ್ಟಿದ್ದಾನೆ, ನಿನ್ನ ಕೆಲಸ ನೀನು ಮಾಡು ಅಂತ. ಹಿಂಗಿಂಗೆ ಕರೆಸ್ಕೊ ಅಂತ ಎಲ್ಲೂ ಹೇಳಿಲ್ಲ. ಸೊ ದಯವಿಟ್ಟು ಸರ್ ಅಂತಲೇ ಕರೀರಿ, ಗುರೂಜಿ ಸ್ವಾಮೀಜಿ ಬೇಡ, ನೋಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ಕೇತು ದಶಾ ಭುಕ್ತಿ ಯಾರಿಗೆ ನಡೀತಾ ಇರುತ್ತೋ ನಾನು ಹೇಳ್ತಕ್ಕಂಥದ್ದು ತರ್ಟಿ ಪರ್ಸೆಂಟ್ ಅಪ್ಲೈ ಆಗಿಬಿಡುತ್ತೆ ನಿಮಗೆ. ತರ್ಟಿ ಪರ್ಸೆಂಟ್, ಉಳಿದಿದ್ದ ಸೆವೆಂಟಿ ಪರ್ಸೆಂಟ್ ನಿಮ್ಮ ನಿಮ್ಮ ಜಾತಕ. ಅಂತರ್ಭುಕ್ತಿನಲ್ಲಿದ್ದರೂ ಸ್ವಲ್ಪ ಆ ಟೈಮಲ್ಲಿ. ಸೊ ಎಲ್ಲೂ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಕೇತು ಇಲ್ಲ. ನಾನು ಹೇಳ್ತಕ್ಕಂಥದ್ದು ಏನೂ ಅಪ್ಲೈ ಆಗಲ್ಲ, ಏನೂ ಅಪ್ಲೈ ಆಗಲ್ಲ. ಅಸ್ಟ್ರಾಲಜಿ ಸೈನ್ಸ್ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಹಾಗೆ ಇವತ್ತು ನಾಲ್ಕು ಲಗ್ನಗಳನ್ನ ನೋಡ್ತಕ್ಕಂಥದ್ದು ಮಾಡೋಣ. ಸ್ವಲ್ಪ ಡಿವೈಡ್ ಮಾಡಿದ್ದೀವಿ ಎರಡು ಕ್ರೈಟೀರಿಯಾ. ಹದಿನೆಂಟು ಮೇಯಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಬರ್ಕೊ ಬರ್ಕೊಳ್ಳಿ. ಹಾಗೆ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲಿಂದ ಡಿಸೆಂಬರ್, ಇವೆರಡು ಕ್ರೈಟೀರಿಯಾ. ಏಕೆಂದರೆ ಕೇತು ಪೂರ್ವ ಫಲ್ಗುಣಿ ನಕ್ಷತ್ರ ಒಂದು ಪಾಸ್ ಆಗ್ತಾನೆ, ನೆಕ್ಸ್ಟು ಕೇತು ಮಘ ನಕ್ಷತ್ರ ಸ್ವಂತ ನಕ್ಷತ್ರದಲ್ಲೇ ಪಾಸ್ ಆಗ್ತಾನೆ. ಅದಕ್ಕೆ ಎರಡು ಕ್ರೈಟೀರಿಯಾ ಮಾಡಿರ್ತಕ್ಕಂಥದ್ದು. ಈ ಎರಡು ಕ್ರೈಟೀರಿಯಾದಲ್ಲಿ ಹೇಗೆ ಬರುತ್ತೆ ಪ್ರೊಡಕ್ಷನ್ ನೋಡ್ಕೊಂಡು ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ? ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಮೀಡಿಯಮ್ ಎಜುಕೇಷನ್ ತೋರಿಸ್ತಾ ಇದೆ, ಇಂಟೆಲಿಜೆನ್ಸ್ ತೋರಿಸ್ತಾ ಇದೆ, ಬುದ್ಧಿವಂತಿಕೆ ಅಂತ ಎಜುಕೇಷನ್ ಮಾಡ್ತೀರಾ, ಆದರೆ ಲೇಸಿನೆಸ್ ಬಿಡಬೇಕು. ಲೇಸಿನೆಸ್ ಬಿಟ್ಟರೆ ಎಕ್ಸಲೆಂಟ್ ಎಜುಕೇಷನ್, ಅಷ್ಟೊಂದು ಸಮಸ್ಯೆ ಆಗಲ್ಲ. ಫಸ್ಟ್ ಹಾಫಲ್ಲಿ ಸ್ವಲ್ಪ ಅದ್ಭುತವಾಗಿದೆ, ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಬಹಳ ಸೋಂಬೇರಿತನದಿಂದ ಡೌನ್ ಮಾಡ್ಕೊಳ್ತಕ್ಕಂಥದ್ದು ಎಜುಕೇಷನ್. ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಟು ಡಿಸೆಂಬರ್ ಸ್ವಲ್ಪ ಡೌನ್ ಟೈಮ್ ಎಜುಕೇಷನ್, ಅಂದರೆ ಸಾಧಾರಣ ಟೈಮ್, ಬ್ಯಾಡು ಅಲ್ಲ ಗುಡ್ಡು ಅಲ್ಲ, ಸಾಧಾರಣ. ಫಸ್ಟಲ್ಲಿ ಸ್ವಲ್ಪ ನೀವು ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೋದು ಎಜುಕೇಷನ್ ಚೆನ್ನಾಗಾಗೋದಕ್ಕೆ.
ಹಾಗೆ ನೆಕ್ಸ್ಟು ಜಾಬು. ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಹಾಫಲ್ಲಿ, ಫಸ್ಟ್ ಕ್ರೈಟೀರಿಯಾದಲ್ಲಿ ಈ ವರ್ಷ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ ಅದ್ಭುತವಾಗಿರ್ತಕ್ಕಂಥ ಕಾಂಬಿನೇಷನ್ನು. ಸಣ್ಣ ಪುಟ್ಟ ಪ್ರೆಷರು ಕಿರಿಕಿರಿ ಬಂದರೂ ಕೂಡ ಬೇಗ ಸಾಲ್ವ್ ಔಟ್ ಆಗಿಬಿಡುತ್ತೆ. ತುಂಬ ಖುಷಿಯಾದ ವಾತಾವರಣ ಅಂತ ಹೇಳ್ಬೋದು, ಸಣ್ಣ ಪುಟ್ಟ ಪ್ರೆಷರ್ ಇದ್ದರೂ ಕೂಡ. ಅದೇ second criteria April to December ಎರಡು ಸಾವಿರದ ಇಪ್ಪತ್ತಾರು ಬ್ಯಾಡ್ ಟೈಮ್, ಸ್ವಲ್ಪ ಕಿರಿಕಿರಿ ಹೆಚ್ಚಾಗ್ತಕ್ಕಂಥದ್ದು, ಬಾಸಿಂದ ಸಮಸ್ಯೆ, ಸಹಪಾಠಿಗಳಿಂದ ಸಮಸ್ಯೆ, ಜಾಬ್ ಚೇಂಜ್ ಮಾಡೋ ಮೈಂಡ್ಸೆಟ್ಟು ಸ್ವಲ್ಪ ಹೆಚ್ಚಾಗುತ್ತೆ. ಜಾಬ್ ಕಳೆದುಕೊಳ್ಳೋ ಸಮಯ ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಜಾಬೇ ಹೋಗ್ಬಿಡ್ಬೋದು, ಅಥವಾ ಜಾಬ್ ನೀವೇ ಬಿಟ್ಬಿಡ್ಬೋದು, ಸ್ಯಾಲ್ರಿ ಸಾಕಾಗ್ತಿಲ್ಲ ಅನ್ನೋ ಒಂದು ಮನಸ್ಸು ಹೆಚ್ಚಾಗ್ಬೋದು. ಅನ್ಸ್ಯಾಟಿಸ್ಫ್ಯಾಕ್ಷನ್ ಇಯರ್ ಅಂತ ಹೇಳ್ಬೋದು ಎರಡು ಸಾವಿರದ ಇಪ್ಪತ್ತಾರು ಅನ್ಸ್ಯಾಟಿಸ್ಫ್ಯಾಕ್ಷನ್ ಇಯರ್ ಜಾಬಲ್ಲಿ. ಸ್ವಲ್ಪ ಈ ವರ್ಷ ಚೆನ್ನಾಗಿದೆ ಮ್ಯಾಕ್ಸಿಮಮ್, ಏನೇ ಸಮಸ್ಯೆ ಬಂದರೂ ಕೂಡ. ಜಾಬ್ ಹುಡುಕ್ತಾ ಇರೋರಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು, ಅಂದ್ಕೊಂಡಿರೋ ಜಾಬ್ಗಳು ಸಿಗಲ್ಲ ಈ ಒಂದು ವರ್ಷ. ಸುಮ್ಮನೆ ಯಾವ ಸಿಕ್ಕಿದ್ದಕ್ಕೆ ಅದಕ್ಕೆ ಹೋಗಬೇಕಾಗತ್ತೆ, ಹೋಗಿಲ್ಲ ಅಂದರೆ ಮನೇಲಿರಬೇಕಾಗತ್ತೆ. ಹಾಗೆ ನೆಕ್ಸ್ಟು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಬಿಸ್ನೆಸ್ ತುಂಬ ಅದ್ಭುತವಾಗಿ ಬಿಸ್ನೆಸ್ ನಡೆಯುತ್ತೆ. ಫಸ್ಟ್ ಕ್ರೈಟೀರಿಯಾದಲ್ಲಿ ಎಕ್ಸಲೆಂಟ್ ಮನಿ, ಸ್ವಲ್ಪ ರೊಟೇಷನ್ ಕಷ್ಟ ಆದರೂ ಕೂಡ ಮ್ಯಾಕ್ಸಿಮಮ್ ದುಡ್ಡು ಬಂದು ಸೇರಿಬಿಡುತ್ತೆ ಫಸ್ಟ್ ಕ್ರೈಟೀರಿಯಾದಲ್ಲಿ. ಸೆಕೆಂಡ್ ಹಾಫಲ್ಲಿ ತುಂಬ ಲಾಸ್ ಆಗುತ್ತೆ, ದುಡ್ಡೇ ಆಡಲ್ಲ, ರೊಟೇಷನ್ ಆಗೋದೇ ಇಲ್ಲ, ಸ್ವಲ್ಪ ಸಮಸ್ಯೆದಾಯಕ ವರ್ಷ ನೆಕ್ಸ್ಟ್ ಇಯರು. ಈ ವರ್ಷ ಸ್ವಲ್ಪ ಮ್ಯಾಕ್ಸಿಮಮ್ ನಡೆಯುತ್ತೆ. ಈ ವರ್ಷ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಬಿಸ್ನೆಸ್ is good. ಆ April to December is business is very bad, very bad. So next ಆಗಿ ಮದುವೆಗೆ ಹೋಗೋಣ. ಮದುವೆ ವಿಚಾರ, ಎಕ್ಸಲೆಂಟ್ ಮ್ಯಾರೇಜು. ಮ್ಯಾರಿಡ್ ಲೈಫಲ್ಲಿರ್ತಕ್ಕಂಥವ್ರಿಗೆ ಈ ವರ್ಷ May to next year March ಮದುವೆ ಜೀವನ ಅದ್ಭುತವಾಗಿರ್ತಕ್ಕಂಥದ್ದು. ಯಾರಿಗಾರ ಸಮಸ್ಯೆ ಇದ್ದರೆ ನಾವು ಒಂದಾಗಬೇಕು ಅಂತ ಇದ್ದೀವಿ ಅನ್ನೋ ಒಂದು ಇದು ಸಿಚುವೇಶನ್ ಇದ್ದರೆ ಒಂದಾಗ್ತೀರ. ಹಾಗೆ ಮದುವೆಗೆ ಹುಡುಕ್ತಾ ಇದ್ದರೆ ಅದ್ಭುತವಾಗಿರ್ತಕ್ಕಂಥ ಟೈಮು. ಲವ್ ಮ್ಯಾರೇಜ್ ಆಗೋರಿಗೆ ಎಕ್ಸಲೆಂಟ್ ಟೈಮು, ಅಥವಾ ಲವ್ ಆಗೋ ಸಾಧ್ಯತೆ ಇದೆ. ಪಟ್ಟಂತ ಯಾರನ್ನೂ ಇಷ್ಟಪಟ್ರಿ, ಒಂದೆರಡು ತಿಂಗಳು ಮೂರು ತಿಂಗಳು ಲವ್ ಮಾಡಿದ್ರಿ, ಅಥವಾ ಒಂದು ವರ್ಷ ಲವ್ ಮಾಡಿದ್ರಿ, ಮದುವೆ ಆಯಿತು ಅಂತಾರಲ್ಲ, ಆ ರೀತಿ ಎಕ್ಸಲೆಂಟ್ ಟೈಮ್ ಬಂದಿರತಕ್ಕಂಥದ್ದು ಈ ಮೇಷಲಗ್ನದವ್ರಿಗೆ ಮದುವೆಗೆ. ಮದುವೆಗೆ ಹುಡುಕ್ತಾ ಇದ್ದರೆ ಫಸ್ಟು ಕ್ರೈಟೀರಿಯಾದಲ್ಲಿ ತುಂಬ ಅದ್ಭುತ. Eighteen May to March excellent time ಮದುವೆಗೆ. ಸೆಕೆಂಡ್ ಹಾಫಲ್ಲಿ ಅರೇಂಜಲ್ಲಿ ಹುಡುಕ್ತಾ ಇರೋರಿಗೆ ಕಷ್ಟ ಆಗುತ್ತೆ, ಡಿಸಿಷನ್ ಮಾಡೋಕ್ಕಾಗಲ್ಲ, ಕನ್ಫ್ಯೂಷನ್ ಹೆಚ್ಚಾಗುತ್ತೆ, ಕರೆಕ್ಟಾಗಿ ಸಂಬಂಧ ಬರಲ್ಲ, ಸ್ವಲ್ಪ ಈ ರೀತಿ ಸಮಸ್ಯೆಗಳು ಅರೇಂಜಲ್ಲಿ ಜಾಸ್ತಿ ಆಗುತ್ತೆ. ಲವ್ ಆದರೆ ಸ್ವಲ್ಪ ಈಸಿಯಾಗಿ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಿರಿಯರ ಒಪ್ಪಿಗೆನೂ ಕೂಡ ಸಿಗುತ್ತೆ.
ನೆಕ್ಸ್ಟ್ ಹಾಗೆ ಆರೋಗ್ಯ. ಆರೋಗ್ಯ ಫಸ್ಟ್ ಹಾಫಲ್ಲಿ ಮೀಡಿಯಮಾಗಿ ಚೆನ್ನಾಗಿದೆ, ಸೆಕೆಂಡ್ ಹಾಫಲ್ಲಿ ಅತ್ಯದ್ಭುತ ಆರೋಗ್ಯ. ಏನಾರ ಸಮಸ್ಯೆ ಇದ್ದರೆ ಮೇಷಲಗ್ನದವ್ರಿಗೆ ಸಾಲ್ವ್ ಔಟ್ ಆಗಿಬಿಡುತ್ತೆ. ಒಳ್ಳೆ ಮೆಡಿಸಿನ್ ಸಿಕ್ಕಿ ರಿಕವರಿ ಆಗ್ತಕ್ಕಂಥದ್ದು ಈ ಒಂದು ವರ್ಷ ಹೆಲ್ತಲ್ಲಿ ಅದ್ಭುತ ಟೈಮು ಅಂತ ಹೇಳ್ಬೋದು. ಏನೇ ಸಮಸ್ಯೆ ಇದ್ದರೂ ಅದು ಡೌನ್ ಆಗೇ ಆಗುತ್ತೆ, ಇಲ್ಲ ಕಾಯಿಲೆನೇ ಹೊರಟೋಗ್ಬೋದು. ಸೊ ಒಳ್ಳೆ ಡಾಕ್ಟ್ರು ಸಿಗ್ಬೋದು, ಒಳ್ಳೆ ಮೆಡಿಸಿನ್ ಸಿಗ್ಬೋದು. ಆ ರೀತಿ ಒಂದು ಅದ್ಭುತವಾಗಿರ್ತಕ್ಕಂಥ ಟೈಮ್ ತೋರಿಸ್ತಾ ಇದೆ. ಮೈಂಡಲ್ಲಿ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ಕ್ರಿಯೇಟಿವಿಟಿ ಮೈಂಡು, ಫ್ಯಾಷನ್ ಮೈಂಡು, ತುಂಬ ಸ್ಟೈಲಾಗಿರ್ತಕ್ಕಂಥದ್ದು, ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಳ್ತಕ್ಕಂಥದ್ದು, ಖರ್ಚು ಮಾಡ್ತಕ್ಕಂಥದ್ದು, ಸ್ವಲ್ಪ ಈ ಥರ ಒಂದು ಫ್ಯಾಷನ್ ಟೈಮ್ ಅಂತ ಹೇಳ್ಬೋದು ಮೇಷ ಲಗ್ನದವ್ರಿಗೆ. ಈ ಒಂದೂವರೆ ವರ್ಷ ಸ್ವಲ್ಪ ಲಕ್ಸುರಿ ಲೈಫ್ನ ಇಷ್ಟಪಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ಮೇಷ ಲಗ್ನ. ಇಷ್ಟು ಮೇಷ. ನೆಕ್ಸ್ಟ್ ವೃಷಭ ಲಗ್ನಕ್ಕೆ ಹೋಗೋಣ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ನು ಫಸ್ಟು ಕ್ರಿಟೀರಿಯಾದಲ್ಲಿ ಮಾಡ್ತಾರೆ, ಸ್ವಲ್ಪ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥ ತೋರಿಸುತ್ತೆ, ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ, ಸ್ವಲ್ಪ ನೆಗೆಟಿವ್ ಇದೆ. ಸೆಕೆಂಡ್ ಹಾಫಲ್ಲಿ ಅತ್ಯದ್ಭುತ ಎಜುಕೇಷನ್ನು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು, ಓದಿದ್ದೆಲ್ಲ ತಲೆ ಒಳಗಡೆ ಮೆಮೊರಿನಲ್ಲಿ ಚೆನ್ನಾಗಿ ಉಳಿತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ, ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಕ್ರಿಟೀರಿಯಾ ಎಕ್ಸಲೆಂಟ್. ಜಾಬ್ ಹುಡುಕ್ತಾ ಇದ್ದರೆ ಜಾಬ್ ಸಿಕ್ಬಿಡುತ್ತೆ ಫಸ್ಟ್ ಕ್ರಿಟೀರಿಯಾದಲ್ಲಿ. ಸೆಕೆಂಡ್ ರಿಲೇಟೆಡ್ ಜಾಬು ಸಿಗಲ್ಲ, ಸಿಕ್ಕಿದ್ರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಒಂಥರ ಬೋರಿಂಗ್ ಟೈಮು, ಆಲಸ್ಯದ ಟೈಮು, ಏನೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ, ಇಷ್ಟಪಟ್ಟು ಮಾಡ್ತಾಯಿಲ್ಲ ಅಂತಾರಲ್ಲ, ಆ ರೀತಿ ಸ್ವಲ್ಪ ಸಿಚುವೇಶನ್ಸು ನಿಮ್ಮ ಕಡೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಹಾಗೆ ನಾನು ಏನಾದರೂ ಒಂದು ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು, ಪ್ರಾಪರ್ಟಿ ತೊಗೋಬೇಕು, ಸಣ್ಣ ಪುಟ್ಟ ಪ್ರಮಾಣದಲ್ಲಿ ತೋರಿಸ್ತಾ ಇದೆ ಯೋಗ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಪಟ್ಟಂತ ಆಗೋಗ್ಬಿಡುತ್ತೆ ಆ ಕೆಲಸ. ನಿಮ್ಮ ದಶಾಭುಕ್ತಿ ಎಲ್ಲೋ ಒಂದು ಕಡೆ ವೀಕ್ ಇದ್ದಲ್ಲಿ ಹಣ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಯೋಗ ಇದೆ, ಹಣ ಹೊಂದಿಸ್ಕೊಂಡು ತೊಗೋಬೇಕು ಅಂತ ಗೋಚಾರ ಹೇಳ್ತಾ ಇದೆ. ಹಣ ಇದ್ದಲ್ಲಿ ಪಟಾಫಟ್ ನಿಮಗೆ ಪ್ರಾಪರ್ಟಿ ಬೇಕಾ, ಬೈಕು, ಕಾರ್ ಏನು ಬೇಕಾ ಪಟಾಪಟ್ ಸಿಗುತ್ತೆ. ಇದು ಯೋಗ. ಈ ಒಂದು ವರ್ಷವೂ ಯೋಗ ಇರತಕ್ಕಂಥದ್ದು. ಲೋನು ಕೂಡ ಸಿಗ್ತಕ್ಕಂಥದ್ದು ವೃಷಭ ಲಗ್ನದವರಿಗೆ ತೋರಿಸ್ತಾ ಇದೆ. Property loan, vehicle loan, any bank loan ನಿಮಗೆ ಅದ್ಭುತವಾಗಿರ್ತಕ್ಕಂಥ ಟೈಮ್. ಯಾರಿಗಾರು ಲೋನ್ ಟ್ರೈ ಮಾಡ್ತಾಯಿದ್ರೆ ಹದಿನೆಂಟು ಮೇಯಿಂದ ಮಾರ್ಚ್ ಲೋನ್ ಸಿಗ್ತಕ್ಕಂಥ ಒಂದು ಸಮಯ. ಬಿಸ್ನೆಸ್ ಮಾಡೋರಿಗೆ ಬಿಸ್ನೆಸ್ ಹಣ ಸಂಚಯ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದ್ಭುತವಾಗಿ ಎಕ್ಸಲೆಂಟ್ ಮನಿ ಬರ್ತಕ್ಕಂಥದ್ದು ಹದಿನೆಂಟು ಮೇಯಿಂದ ಮಾರ್ಚ್ ತುಂಬ ಚೆನ್ನಾಗಿ ಬರುತ್ತೆ ಮನಿ, ಸಮಸ್ಯೆನೇ ಇಲ್ಲ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಸಾಧಾರಣವಾಗಿ ಬರುತ್ತೆ. ಏಪ್ರಿಲ್ ಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರು ಸಾಧಾರಣವಾಗಿ ಬರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ತುಂಬ ಚೆನ್ನಾಗಿ ಬರುತ್ತೆ.
ನೆಕ್ಸ್ಟ್ ಹಾಗೆ ಮದುವೆ ಜೀವನ ಸಮಸ್ಯೆದಾಯಕ ವರ್ಷ ಆಗುತ್ತೆ. ಒಂದು ವರ್ಷ ಕಿತ್ತೋಗ್ಬೋದು, ಕೋರ್ಟ್ಗೆ ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಜಗಳಗಳು ಬರ್ಬೋದು ಫ್ಯಾಮಿಲಿಲಿ, ಅನುಸರಿಸ್ಕೊಂಡು ಹೋಗಬೇಕು. ಕೋರ್ಟಲ್ಲಿದ್ದರೆ ಡಿವೋರ್ಸ್ ಆಗುತ್ತೆ. ಸ್ವಲ್ಪ ಮದುವೆ ವಿಚಾರದಲ್ಲಿ ಬ್ಯಾಡ್ ಟೈಮ್. ಮದುವೆಗೆ ಹುಡುಕ್ತಾ ಇದ್ದರೆ ಸೆಟ್ಟೇ ಆಗಲ್ಲ. ನೀವು ಅಂದ್ಕೊಂಡಂಗೆ ಬಂದರೆ ಅವ್ರು ರಿಜೆಕ್ಟ್ ಮಾಡ್ತಾರೆ, ಅವ್ರಿಗೆ ಇಷ್ಟ ಆದರೆ ನೀವು ರಿಜೆಕ್ಟ್ ಮಾಡ್ತೀರಾ. ಈ ರೀತಿ ಸಮಸ್ಯೆಗಳು ಈ ಒಂದು ವರ್ಷ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದಲ್ಲಿ ಎಪ್ಪತ್ತು ಪರ್ಸೆಂಟು ಇದು ಮ್ಯಾಟ್ರ್ ಆಗಲ್ಲ, ಸಣ್ಣ ಪುಟ್ಟ ಕಾಟ ಕೊಡ್ಬೋದು. ಅಲ್ಲೂ ಚೆನ್ನಾಗಿಲ್ಲ, ಇಲ್ಲೂ ಚೆನ್ನಾಗಿಲ್ಲ, very bad time, very bad time. ಹಾಗೆ ಆರೋಗ್ಯ ನೋಡೋಣ. ಆರೋಗ್ಯ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಕಾಯಿಲೆಗಳಿಂದ ಬಳಲ್ತಕ್ಕಂಥದ್ದು ಸಣ್ಣ ಪುಟ್ಟದಾಗಿ, ಏನಷ್ಟು ಡೇಂಜರಸ್ ಅಂತ ತಿಳ್ಕೊಬಿಡಿ. ಯಾರು ಕಾಯಿಲೆಯಲ್ಲಿ ಬಳಲ್ತಾ ಇದ್ದೀರಾ ಸ್ವಲ್ಪ ಬಾಳೆಹಣ್ಣನ್ನು ದಾನ ಮಾಡಿ. ಗುರುವಾರದೊತ್ತು ಒಂದೆರಡರಿಂದ ಮೂರು ತಿಂಗಳು ದಾನ ಮಾಡಿ, ಅದ್ರ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ ಗೋಚಾರದಿಂದ. ಸ್ವಲ್ಪ ಆರೋಗ್ಯದಲ್ಲಿ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಕೇರಿಂಗ್ ಕೇರ್ ಮಾಡಿ. ಹಣೆ ಬರೋದ್ರಿಂದ ಏನು ಬರಬೇಕು ಅದು ಬರ್ತಾ ಇರುತ್ತೆ. ನಿಮ್ಮ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಏನಿದೆ ಸ್ವಲ್ಪ ಕೇರ್ ಮಾಡಬೇಕು, ಇದನ್ನು ಮೇಯ್ನಾಗಿ ನೋಡ್ಕೊಳ್ಳಿ. ಇಷ್ಟು ವೃಷಭ ಲಗ್ನ. ನೆಕ್ಸ್ಟು ಮಿಥುನ ಲಗ್ನಕ್ಕೆ ಹೋಗೋಣ. ಮಿಥುನ ಲಗ್ನ ಹೇಗಿದೆ? ಎಜುಕೇಷನ್ ಅಂತ ಬಂದಾಗ ಈ ಒಂದೂವರೆ ವರ್ಷವೂ ಕೂಡ ಚೆನ್ನಾಗಿಲ್ಲ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಕಡಿಮೆ ಆಗ್ತಕ್ಕಂಥದ್ದು. ಈಗ ನಿಮ್ಮ ಜಾತಕ ಚೆನ್ನಾಗೇ ಇರಲಿ, ಗೋಚಾರದಲ್ಲಿ ಡೌನ್ ಇದ್ದಾಗ ಆ ಮಾರ್ಕ್ಸ್ ಕಡಿಮೆ ಆಗಿಬಿಡುತ್ತೆ. ನಿಮ್ಮ ಜಾತಕ ಚೆನ್ನಾಗೇ ಇಲ್ಲ ಅಂದಾಗ ಫೇಲ್ಯೂರ್ ಆಗ್ತೀರಾ. ಫೇಲ್, ಟೆಂತಲ್ಲಿ ಫೇಲ್ ಆಗ್ಬೋದು ನೆಕ್ಸ್ಟ್ ಇಯರಲ್ಲಿ, ಪಿ ಯು ಸಿನಲ್ಲಿ ಫೇಲ್ ಆಗ್ಬೋದು, ಡಿಗ್ರಿನಲ್ಲಿ ಫೇಲ್ ಆಗ್ಬೋದು. ಜಾತಕ ಚೆನ್ನಾಗಿಲ್ಲ ಅಂದರೆ. ಜಾತಕ ಚೆನ್ನಾಗಿದ್ದರೆ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಬರುತ್ತೆ, ಪರ್ಸಂಟೇಜ್ ಸ್ವಲ್ಪ ಡೌನ್ ಆಗುತ್ತೆ, ಸ್ವಲ್ಪ ಬ್ಯಾಡ್ ಟೈಮ್. ಏಕೆಂದರೆ ಕಾನ್ಸಂಟ್ರೇಷನ್ ಕೊಡೋದಿಲ್ಲ ಕೇತು, ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥದ್ದು, ಕಟ್ ಮಾಡ್ತಕ್ಕಂಥದ್ದು ಎಜುಕೇಷನ್ನ ಸ್ವಲ್ಪ ಬ್ರೇಕ್. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಬೇಕಾಗತ್ತೆ ಈ ಒಂದೂವರೆ ವರ್ಷ. ಅದರಲ್ಲೂ first criteria eighteen May to March very bad time. Job ಕಳೆದುಕೊಳ್ತಕ್ಕಂಥ ಒಂದು ಟೈಮು ನೀವೇ ಬಿಟ್ಬಿಡ್ಬೋದು, ಇಲ್ಲ ಪ್ರೆಷರ್ ಜಾಸ್ತಿ ಆಗ್ಬೋದು, ಕಿರಿಕಿರಿ ಜಾಸ್ತಿ ಆಗ್ಬೋದು ಬಾಸಿಂದ, ಸಹಪಾಠಿಗಳಿಂದ. ಸ್ವಲ್ಪ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಸೆಕೆಂಡ್ ಹಾಫಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಟು ಡಿಸೆಂಬರ್ ಸ್ವಲ್ಪ tension time, but good, medium good. ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ, ಎಫರ್ಟ್ ಆಗ್ತಾ ಇರಬೇಕು, ಅದು ಸಮಸ್ಯೆ ಅಂದರೆ ಕಡಿಮೆ ಸಮಸ್ಯೆ. ಮುಂಚೆ ವೆರಿ ಬ್ಯಾಡ್, ವೆರಿ ಬ್ಯಾಡ್ ಜಾಬಲ್ಲಿರ್ತಕ್ಕಂಥವ್ರಿಗೆ. ಜಾಬ್ ಹುಡುಕ್ತಾ ಇರೋರ್ಗಂತೂ ಜಾಬೇ ಸಿಗಲ್ಲ, ಸಿಕ್ಕಿದರೆ ಸ್ಯಾಲ್ರಿನೇ ಕೊಡಲ್ಲ, ನಿಮಗೆ ಬೋರೆದ್ದು ಹೋಗ್ಬಿಡುತ್ತೆ ಜಾಬ್ ಲೈಫ್.
ಸ್ವಲ್ಪ ಟೆನ್ಷನ್ ಟೈಮ್ ಅಂತ ಹೇಳ್ಬೋದು ಈ ಒಂದು ವರ್ಷ. ಭಯಗಳು ಜಾಸ್ತಿ ಆಗುತ್ತೆ. ಭಯ ಏನೋ ಒಂಥರ ಫಿಯರ್, ಫಿಯರಲ್ಲಿ ಬಿದ್ದಿರ್ತಕ್ಕಂಥದ್ದು ಕಾಣಿಸುತ್ತೆ ಈ ಒಂದು ವರ್ಷ. ಮಾನಸಿಕವಾಗಿ ಮಿಥುನ ಲಗ್ನ ಸಿಗಾಕೋತೀರ ಈ ವರ್ಷ. ಅದು ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಜಾಬಿನ ವಿಚಾರದಲ್ಲಾಗಿರ್ಬೋದು, ಕೇಸಿನ ವಿಚಾರದಲ್ಲಾಗಿರ್ಬೋದು, ಸರಿಯಾಗಿ ಲಾಕಾಗ್ತೀರ ಮಾನಸಿಕವಾಗಿ. ಬೋರಿಂಗು, ಡಿಪ್ರೆಷನ್ನು, ಸ್ವಲ್ಪ ಟೆನ್ಷನ್ ಹೆಚ್ಚಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಆದಷ್ಟು ಮೊಸರನ್ನ ದಾನ ಮಾಡ್ಕೊಳ್ಳಿ ಪ್ರತಿ ಶುಕ್ರವಾರ ಒಂದು ಎರಡು ತಿಂಗಳು, ಕಡಿಮೆ ಆಗುತ್ತೆ ಇಂಟೆನ್ಸಿಟಿ. ಮಾನಸಿಕವಾಗಿ ಸ್ವಲ್ಪ ಸಮಸ್ಯೆಗಳನ್ನ ತೋರಿಸ್ತಾ ಇದೆ ಗೋಚಾರ. ಹಾಗೆ ಪ್ರಾಪರ್ಟಿ ಸೇಲ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಬ್ಯಾಡ್ ಟೈಮ್. ಸೇಲಿಂಗ್ ಆಗುತ್ತೆ, ಇಲ್ಲ ಅಂತಲ್ಲ, ನಿಮ್ಮ ರೇಟಿಗೆ ಬರೋಲ್ಲ, ಸುಮ್ಮನೆ ಕೊಟ್ಟಷ್ಟಕ್ಕೆ ಕೊಡಬೇಕು ಅಂತಾರಲ್ಲ, ಆ ರೀತಿ ಸಿಚುವೇಶನ್ಸು ಸ್ವಲ್ಪ ಎದುರಾಗುತ್ತೆ. First criteria. ಎರಡನೇ ಕ್ರೈಟೀರಿಯಾದಲ್ಲಿ ಸೇಲ್ ಆಗುತ್ತೆ, ಬಟ್ ಲಾಭಾಂಶ ತೋರಿಸ್ತಾ ಇಲ್ಲ. ಸ್ವಲ್ಪ better time April to December ಆ ಟೈಮಲ್ಲಿ ಮಾರ್ತಕ್ಕಂಥದ್ದು ಮಾಡಿ, ಅದಕ್ಕಿಂತ ಮುಂಚೆ ಸ್ವಲ್ಪ ಲಾಸ್ ಆಗುತ್ತೆ. ಹಾಗೆ ಬಿಸ್ನೆಸ್ಸು ಫಸ್ಟ್ ಕ್ರೈಟೀರಿಯಾದಲ್ಲಿ high loss, very bad time. Business investment ಮಾಡಿದ್ರೆ ಗೊತ್ತಾ, ಯಾರಿಗಾರ ದುಡ್ಡು ಕೊಟ್ಟರೆ ವಾಪಸ್ ತಿಪ್ಪರ್ಲಾಗ ಹೊಡೆದ್ರು ಬರಲ್ಲ ಈ ಟೈಮಲ್ಲಿ. ಈ ವರ್ಷ ಮೇ ಟು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಈ ಸೆಂಟ್ರಲ್ಲಿ ಫ್ರೆಂಡ್ಸ್ಗಾಗಿರ್ಬೋದು, ಅವ್ರಿಗಾಗಿರ್ಬೋದು, ಇವ್ರಿಗಾಗಿರ್ಬೋದು ದುಡ್ಡು ಕೊಟ್ಟರೆ ಗೋವಿಂದ ಹೋಯ್ತು ಅಂತಲೇ ಅರ್ಥ. ಬಿಸ್ನೆಸ್ಸಲ್ಲೂ ಆ ಟೈಮಲ್ಲಿ ಹೆವಿ ಲಾಸ್. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದ್ದ ಎಫರ್ಟ್ ಹಾಕಿದ್ದಲ್ಲಿ ಜಾತಕ ಚೆನ್ನಾಗಿದ್ದಲ್ಲಿ ಸ್ವಲ್ಪ ದುಡ್ಡು ಬರ್ತಕ್ಕಂಥ ತೋರಿಸುತ್ತೆ. First criteria very bad loss. ಹಾಗೆ ಮದುವೆ ಜೀವನ ಮಾತುಕತೆಯಿಂದ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ತೋರಿಸ್ತಾ ಇದೆ. ಸುಮ್ಮ ಸುಮ್ಮನೆ ಮಾತಾಡೋದು, ಕೆಲ್ಸಕ್ಕೆ ಬರದೇ ಇರೋ ಮಾತುಗಳು ಮಾತಾಡೋದು, ಹಂಗಾಗ್ಬಿಡುತ್ತೇನೋ ಹಿಂಗಾಗ್ಬಿಡುತ್ತೇನೋ ಅಂತ ಮಾತಾಡಿಕೊಂಡು ಮದುವೆ ಜೀವನದಲ್ಲಿ ಜಗಳ ಮಾಡಿಕೊಂಡು ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸುಮ್ಮನಿದ್ರೆ ಏನಾಗಲ್ಲ, ಇಲ್ಲಾಂದರೆ ಸಮಸ್ಯೆ ಆಗುತ್ತೆ. Second criteria medium good time, medium ಸಾಧಾರಣವಾಗಿದೆ. ಹಾಗೆ ಆರೋಗ್ಯ ಒಂಥರ ಫಿಫ್ಟಿ ಫಿಫ್ಟಿ, ಲೈಫ್ ಸ್ಟೈಲ್ ಡಿಸೀಸ್ಗಳು ಬರ್ತಕ್ಕಂಥ ಸಾಧ್ಯತೆ. ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಚೆನ್ನಾಗಿ ಫುಡ್ ತಿನ್ಕೊಂಡಿದ್ರೆ ಏನಾಗಲ್ಲ. ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ, ಬಟ್ ಡೇಂಜರಸ್ ಟೈಮ್ ಯಾವುದೂ ಇಲ್ಲ, ಮ್ಯಾನೇಜಬಲ್ ಟೈಮ್ ಆರೋಗ್ಯ. ಹಾಗೆ ವೆಹಿಕಲ್ಲು ಪ್ರಾಪರ್ಟಿ ತೊಗೊಳ್ಳೋರಿಗೆ ಕಷ್ಟಕ್ಕೆ ಸಿಗಾಕೊಳ್ತಕ್ಕಂಥ ತೋರಿಸುತ್ತೆ. ಒಂದು ವೆಹಿಕಲ್ ತೊಗೊಳ್ಳೋರಿಗೆ ಪ್ರಾಪರ್ಟಿ ತೊಗೊಳ್ಳೋರಿಗೆ ದುಡ್ಡಿರಲ್ಲ, ಸಾಲ ಮಾಡ್ಕೊಂಡು ಹೋದರೆ ಮತ್ತೆ ಮಾರಾಕೋ ಪರಿಸ್ಥಿತಿ ಬರ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಲಿಟಿಗೇಷನಲ್ಲಿ ಸಿಗಾಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ವೆಹಿಕಲ್ಗೆ ಖರ್ಚು ಅಂತ ಹೇಳ್ಬೋದು, ಪ್ರಾಪರ್ಟಿಗೆ ಖರ್ಚು ಅಂತ ಹೇಳ್ಬೋದು, ವೇಸ್ಟ್ ಆಫ್ ಮನಿ ಆಗ್ತಕ್ಕಂಥದ್ದು ಮಿಥುನ ಲಗ್ನದವ್ರಿಗೆ ತೋರಿಸುತ್ತೆ. ಬ್ಯಾಡ್ ಪ್ಲ್ಯಾನಿಂಗ್ ತೋರಿಸುತ್ತೆ. ಏನೇ ಪ್ರಾಪರ್ಟಿ ಬೈ ಮಾಡ್ಕೋದ್ರೆ ಏನೋ bad plan, vehicle bad plan, ನಿಮ್ಮದೆಲ್ಲ ಕನ್ಫ್ಯೂಷನಲ್ಲಿ ಡಿಸಿಷನ್ ತೊಗೊಂಡು ಏನಾದರೂ ಬೈ ಮಾಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ಮಿಥುನ. ಸ್ವಲ್ಪ ಡೇಂಜರಸ್ ಟೈಮ್ ನೋಡಿಕೊಂಡು ಸುಮ್ಮನೆ ಇದ್ಬಿಡಿ, ತೆಪ್ಪಗಿರೋದು ಒಳ್ಳೆಯದು ಈ ಒಂದು ವರ್ಷ. ನಿಮ್ಮ ಜಾತಕ ಚೆನ್ನಾಗಿದ್ರೆ ಓಕೆ, ಅಲ್ಲೂ ಇದೇ ಕಾಂಬಿನೇಷನ್ ಇದ್ದರೆ ನಿಮ್ಮ ರುಬ್ಬಾಕ್ಬಿಡುತ್ತೆ. ಓಕೆ, ಇಷ್ಟು ಮಿಥುನ. ಲಾಸ್ಟ್ ಒನ್ ನಾಲ್ಕನೇದು ಕರ್ಕಾಟಕ ಲಗ್ನಕ್ಕೆ ಹೋಗೋಣ. ಹೇಗಿದೆ ಒಂದೂವರೆ ವರ್ಷ? ಕೇತು ದಶಾಭುಕ್ತಿಗಳಲ್ಲಿದ್ದರೆ ಹೇಗಿರುತ್ತೆ? ಎರಡು ಕ್ರೈಟೀರಿಯಾ.
ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಈ ಒಂದೂವರೆ ವರ್ಷವೂ ಕೂಡ ಅದ್ಭುತವಾಗಿರ್ತಕ್ಕಂಥ time. Especially eighteen March to next year March very very excellent education, expected marks ತುಂಬ ಚೆನ್ನಾಗಿ ಬರುತ್ತೆ. ಸೆಕೆಂಡ್ ಕ್ರೈಟೀರಿಯಾ ಮೀಡಿಯಮ್ ಗುಡ್ ಆಗಿದೆ. ಇದು excellent good first criteria. Second criteria excellent good. ನಾನು ಏನು ಡೇಟ್ನ ನೋಟ್ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ, ಫಸ್ಟ್ ಕ್ರೈಟೀರಿಯಾ ಸೆಕೆಂಡ್ ಕ್ರೈಟೀರಿಯಾ ಬರೆದಿಟ್ಕೊಳ್ಳಿ. ಏಯ್ಟೀನ್ ಮೇ ಟು ಮಾರ್ಚ್ ಒಂದು criteria, next year April to December ಎರಡನೇ ಕ್ರೈಟೀರಿಯಾ. ನೆಕ್ಸ್ಟ್ ಪ್ರಾಪರ್ಟಿ ಬೈ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್. ಸೈಟ್ ತೊಗೋಬೇಕಾ, ಮನೆ ಕಟ್ಟಿಸ್ಬೇಕಾ, ಮನೆ ತಗೋಬೇಕಾ, ಏನು ತಗೋತೀರಾ ತಗೊಳ್ಳಿ. ಪ್ರಾ ವೆಹಿಕಲ್ ತೊಗೋಬೇಕಾ, ಕಾರ್ ತೊಗೋಬೇಕಾ, ಏನೇನು ಪ್ರಾಪರ್ಟೀಸ್ ಅಂತ ಬರುತ್ತೆ. ವೆರಿ ವೆರಿ ಎಕ್ಸಲೆಂಟ್ ಟೈಮ್ ಈ ವರ್ಷ ಮೇ ಹದಿನೆಂಟರಿಂದ next year March your buying time ತೋರಿಸ್ತಾ ಇದೆ. ಬೈಯಿಂಗ್ ಟೈಮ್ ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಪ್ರಾಪರ್ಟಿ ಬಂದಿಲ್ಲ. ಸೊ ಈ ಒಂದು ಹತ್ತು ತಿಂಗಳಲ್ಲಿ ತೋರಿಸ್ತಾ ಇದೆ. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್ ಇದೆ. ಫಸ್ಟ್ ಕ್ರೈಟೀರಿಯಾ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಒಂದೂವರೆ ವರ್ಷ ನೋಡಿದಾಗ ಅಂಥ ಕೆಟ್ಟ ಕಾಂಬಿನೇಷನ್ಸ್ ಯಾವುದು ಬಂದಿಲ್ಲ. ಲಾಭ ಹೆಚ್ಚಾಗಿರ್ತಕ್ಕಂಥದ್ದೇ ಕಂಡು ಬರ್ತಾ ಇದೆ. ಲಾಭಾಂಶ ಹೆಚ್ಚು, ಆಲ್ ಗುಡ್ ಟೈಮ್ ಅಂತ ಹೇಳ್ಬೋದು. ಹಣಕಾಸಿನ ಟೈಮು ಅಂತ ಹೇಳ್ಬೋದು. ಒಳ್ಳೊಳ್ಳೆ ಹಣ, ಲಂಸಮ್ ಹಣ ಬರ್ತಕ್ಕಂಥದ್ದು ಎಲ್ಲ ವಿಚಾರದಲ್ಲೂ, ಪ್ರಾಪರ್ಟಿಯಿಂದ, ವೆಹಿಕಲಿಂದ, ಮನೆಯಿಂದ, ನಿಮ್ಮದು ಜಾಬಿಂದ, ಅಗ್ರಿಕಲ್ಚರಿಂದ ಎಕ್ಸಲೆಂಟ್ ಟೈಮ್. ಹಣಕಾಸಿಗೆ ಎಕ್ಸಲೆಂಟ್ ಟೈಮ್. ಬಿಸ್ನೆಸ್ ಮಾಡೋರ್ಗಂತೂ ದುಡ್ಡೋ ದುಡ್ಡು ಸುರಿದೋಗ್ಬಿಡುತ್ತೆ ಒಂದು ವರ್ಷ. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಹಿಂಗೆ ಇರ್ಬೇಕು, ಸೆವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ದುಡ್ಡು ಸುರ್ಸಾಕ್ಬಿಡ್ತಾನೆ ದೇವರು. ತರ್ಟಿ ಪರ್ಸೆಂಟು ಗೋಚಾರದಲ್ಲಿ ಏನು ಬಂದಿದೆ ಅದು. ಇದೇ ರೀತಿ ಜಾತಕದಲ್ಲಿ ಇದ್ಬಿಟ್ರೆ ಯೋಗವೋ ಯೋಗ ಅಂತ ಹೇಳ್ಬೋದು ನಿಮಗೆ ಈ ಒಂದು ವರ್ಷ. ಕೇತುವಿಂದ ಕರ್ಕಾಟಕ ಲಗ್ನ ಎಕ್ಸಲೆಂಟ್ ಯೋಗ, ಎಕ್ಸಲೆಂಟ್ ಯೋಗ, ಎಕ್ಸಲೆಂಟ್ ಯೋಗ. ಹಾಗೆ ಮದುವೆಗೆ ಹೋಗೋಣ. ಕೇತು ದಶಾ ಭುಕ್ತಿ ಅಂತರ್ಭುಕ್ತಿ ಬಂದಲ್ಲೂ ಕೂಡ ಮದುವೆ ಸ್ವಲ್ಪ ಈಸಿಯಾಗಿ ಸೆಟ್ ಆಗ್ತಕ್ಕಂಥದ್ದು, ಇಷ್ಟಪಟ್ಟಂಗೆ ಹುಡುಗ ಅಥವಾ ಹುಡುಗಿ ಸಿಗ್ತಕ್ಕಂಥದ್ದು ಈ ಒಂದೂವರೆ ವರ್ಷದಲ್ಲಿ ಅದ್ಭುತವಾಗಿ ತೋರಿಸ್ತಾ ಇದೆ. ಹಿರಿಯರಿಂದ ಸೆಟ್ ಆಗ್ತಕ್ಕಂಥದ್ದು, ಎಸ್ಪೆಷಲಿ ಹಿರಿಯರು ಮನಸ್ಸು ಮಾಡಿದರೆ ಟಕ ಟಕ್ ಮದುವೆ ಸೆಟ್ ಆಗಿಬಿಡುತ್ತೆ. ಕೇತು ಇರಬೇಕಷ್ಟೆ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿ. ಮದುವೆಗೆ ಅದೃಷ್ಟದ ಟೈಮ್ ಅಂತ ಹೇಳ್ಬೋದು ಕರ್ಕಾಟಕ ಲಗ್ನದವರಿಗೆ ಅದೃಷ್ಟದ ಟೈಮ್, ವೆರಿ ಗುಡ್ ಟೈಮ್. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೂ ಕೂಡ highly excellent time, highly excellent time. ದೂರ ಆಗಿದ್ರೆ ಒಂದಾಗ್ತಾರೆ, ಆ ಸಿಚುವೇಶನ್ ಬಂದಿರಬೇಕು. ನಾವು ಒಂದಾಗೋಣ ಅಂತ ಇದ್ವಿ, ಒಂಚೂರು ಎಳೆದಾಡ್ತಾ ಇದೆ, ಒಂದಾಗ್ಬಿಡ್ತೀರ, ನೋ ಪ್ರಾಬ್ಲಮ್. ದೂರನೇ ಆಗಿದ್ದೀರಾ ಅಂದರೆ ಬಂದು ಸೇರಲ್ಲ, ಅದು ಕಷ್ಟ. ಮನಸ್ಸು ಹೊಡೆದೋಗಿದ್ರೆ ಕಷ್ಟ. ಆ ಮೂಮೆಂಟಮ್ ನೋಡ್ಕೋಬೇಕು. ಯಾವುದೇ ಆಗಲಿ ಜೀವನದಲ್ಲಿ ಗ್ರಹಗಳು ಏನು ಹೇಳ್ತವೆ ಅಂದರೆ ಮೂಮೆಂಟಮ್, ನಾವೇನು ಪ್ರಯತ್ನದಲ್ಲಿದ್ದೀವಿ, ಯಾವ ಸಿಚುವೇಷನಲ್ಲಿದ್ದೀವಿ, ಅದಕ್ಕೆ ಆ್ಯಡ್ ಆನ್ ಮಾಡ್ಕೋಬೇಕು ಫಲನ.
ನನಗಾಗಲೇ ಐವತ್ತು ವರ್ಷ ಆಗಿದೆ, ಎಜುಕೇಷನ್ ಸೂಪರ್ ಅಂದರೆ ಎಜುಕೇಷನ್ ಓದೋಕ್ಕಾಗಲ್ಲ, ನನ್ನ ಜಾಬ್ನೇ ನೋಡ್ಕೋಬೇಕು ಆ ಟೈಮಲ್ಲಿ. ನನಗೆ ಹೆಲ್ತು ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ, ಇಲ್ಲಿ ಗುಡ್ ಟೈಮ್ ಅಂತ ಅಲ್ಲಿ ಗುಡ್ ಆಗುತ್ತೆ. ನನಗೆ ಹೆಲ್ತ್ ಏನು ಸಮಸ್ಯೆನೇ ಇಲ್ಲ, ಇಲ್ಲಿ ಗುಡ್ ಬರಲಿ ಬ್ಯಾಡ್ ಬರಲಿ ನಿಮಗೇನೂ ಆಗೋದೇ ಇಲ್ಲ. ಸೊ ಸಿಚುವೇಶನ್ಗೆ ಆ್ಯಡ್ ಮಾಡ್ಕೊಳ್ಳೋದೇ ಜೀವನ. ಜಾತಕದಲ್ಲಿ ಇದ್ದಂಗೆ ನಡೆಯುತ್ತಾ? ಎಸ್, ಪ್ರಯತ್ನಕ್ಕೆ ನಡೆಯುತ್ತೆ. ಆ ಸಿಚುವೇಶನ್ಗೆ ಆ್ಯಡ್ ಮಾಡ್ಕೋತಿರಲ್ಲ, ಅದಕ್ಕೆ ನಡೆಯುತ್ತೆ. ಇಲ್ಲಿದ್ದಂಗೆ ದೇವ್ರು ಬಂದ್ಬಿಟ್ಟು ಊಟನ ಬಾಯಿಗೆ ತುರ್ಕಲ್ಲ, ಊಟ ಏನೇನು ಬೇಕು ಹೊರಗಡೆ ಪ್ರಕೃತಿಯಲ್ಲಿ ಸಿಗುತ್ತೆ, ತಂದು ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಕರೆಕ್ಟ್ ತಾನೇ? ತಿನ್ನಿ, ದೇವರೇ ಬಂದು ಮಾಡಿಸಲ್ಲ. ನೀವು ಮಾಡೋ ಪ್ರಯತ್ನಕ್ಕೆ ಶಕ್ತಿ ತುಂಬ್ತಾನೆ, ನೀವು ಮಾಡೋ ಪ್ರಯತ್ನಕ್ಕೆ ಫಲ ಕೊಡ್ತಾನೆ. ಗುಡ್ಡೋ ಬೇಡೋ ಅನುಭವಿಸು, ಏನು ಪ್ರಯತ್ನ ಇಲ್ಲ ನಿಂಗೆ ಫಲ ಇಲ್ಲ. ಸೊ ಆ ರೀತಿ ಕರ್ಕಾಟಕ ಲಗ್ನಕ್ಕೆ ಅದೃಷ್ಟದ ಟೈಮು ದುಡ್ಡಿನ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಎರಡೂ ವಿಚಾರದಲ್ಲಿ ಎಕ್ಸಲೆಂಟ್ ಟೈಮ್ ಮಾತ್ರ ಈ ಒಂದು ವರ್ಷ. ದುಡ್ಡು ಸುರ್ಸಾಕ್ಬಿಡ್ತಾನೆ. ಪ್ರಾಪರ್ಟಿ ಬೈ ಮಾಡ್ತಕ್ಕಂಥದ್ದು ಹೆಚ್ಚಾಗಿದೆ. ಓಕೆ, ಪ್ರಾಪರ್ಟಿಗೂ ಅದೃಷ್ಟದ ಟೈಮ್ ಅಂತ ಹೇಳ್ಬೋದು. ಆರೋಗ್ಯ ಅಷ್ಟೊಂದು ಸಮಸ್ಯೆಗಳಿಲ್ಲ. ಲೈಫ್ ಸ್ಟೈಲ್ ಡಿಸೀಸ್ ತೋರಿಸುತ್ತೆ. ಫುಡ್ಡಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ಕೊಂಬಿಟ್ರೆ ಏನೂ ಸಮಸ್ಯೆ ಇಲ್ಲ. ಬಂದರೆ ನಿಮ್ಮದು ಲೈಫ್ ಸ್ಟೈಲ್ ಡಿಸೀಸಿಂದ ಆರೋಗ್ಯ ಕೆಡ್ಬೋದಷ್ಟೇ, ಆ ಜಾತಕದಿಂದ ಯಾವುದೇ ಆರೋಗ್ಯ ಕೆಡಲ್ಲ, ಅಷ್ಟು ಸಮಸ್ಯೆಗಳು ಬರ್ತಾ ಇಲ್ಲ. ಸ್ವಲ್ಪ ಬಂದರೆ ಸ್ಕಿನ್ ಪ್ರಾಬ್ಲಮ್ಮೋ, ಶೀತನೋ, ಇನ್ಸ್ಪೆಕ್ಷನ್ನೋ ಸ್ವಲ್ಪ ಆಗ್ಬೋದಷ್ಟೇ, ತಲೆ ಕೆಡಿಸ್ಕೊಬಿಡಿ. ಇಷ್ಟನ್ನು ನೋಡ್ಕೊಳ್ಳಿ ಕರ್ಕಾಟಕ ಲಗ್ನ. ಓಕೆ, ಇಷ್ಟನ್ನು ಮುಗಿಸೋಣ. ನೆಕ್ಸ್ಟು ನಾಲ್ಕು ಲಗ್ನವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.